ಒಂದು ಪಬ್ಲಿಕ್ ಫಿಗರ್ ಆಗಿದ್ದಾಗ
ಯಾವ ರೀತಿ ಒಂದು ಅಂದ್ರೆ, ಯಾಕಂದ್ರೆ ಪೊಲೀಸ್ ಕಡೆನೂ ಬಹಳ ಸ್ಟ್ರಾಂಗ್ ಆಗಿ ಎಲ್ಲ ಸಾಕ್ಷ್ಯಾಧಾರಗಳನ್ನ ಇದು ಮಾಡಿ ಕಲೆ ಹಾಕ್ತಾ ಇರ್ತಾರೆ. ಸೊ ನಿಮ್ ಕಡೆಯಿಂದ ಯಾವ ರೀತಿ ವಾದಗಳು?
ನನ್ನ ಪ್ರಶ್ನೆ ಪೊಲೀಸ್ನವ್ರಿಗೆ ಆಗಲಿ, ನನ್ನ ಪ್ರಶ್ನೆ, ಹಾಗಾದ್ರೆ ಇದೊಂದೇ ಕೇಸಲ್ಲ ನೀವು ಸ್ಟ್ರಾಂಗ್ ಆಗಿ ಮಾಡೋದು? ಯಾಕೆ ಬೇರೆ ಯಾವುದು ಕೇಸ್ಗಳಾಗೇ ಇಲ್ವಾ? ಎಷ್ಟೋ ಜನ ಮರ್ಡರ್ ಆಗೇ ಇಲ್ವಾ? ಎಷ್ಟೊಂದು ಕ್ರೈಮ್ ನಡೆದೇ ಇಲ್ವಾ?
ಸರಿ, ಪಬ್ಲಿಕ್ ಫಿಗರ್ ಆಗಿದ್ದಾಗ ಅವರಿಗೊಂದು
ಯಾಕೆ ಇದರಲ್ಲಿ ಇಷ್ಟೊಂದು
ಬಟ್ ಇದು ತನಿಖೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾಳೆ ಹಿಯರಿಂಗ್ ಇರೋದು.
ಜವಾಬ್ದಾರಿ ಅಂತಿರುತ್ತೆ, ಹೆಂಗಿರ್ಬೇಕು ಅಂತ ಲಿಮಿಟ್ ಅಂತ ಇರುತ್ತೆ ಅಂತ ಹೇಳ್ತಾರೆ.
ಅವ್ರು ಮಾಡಿದ, ಅವರು ಇವಾಗ ಒಬ್ಬ ಪಬ್ಲಿಕ್ ಫಿಗರ್ ಆಗಿ ಅವ್ರು ತಪ್ಪು ಮಾಡಿದ್ದಾರೆ ಅಂತ ನೀವು ಹೇಗೆ ಡಿಸೈಡ್ ಆಗ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಈಗ ಒಬ್ಬ ಪಬ್ಲಿಕ್ ಫಿಗರ್ ಆಗಿ ಮೇ ಬಿ ಅದರಲ್ಲಿ ಅವರು ಆಕಸ್ಮಿಕವಾಗಿ ಇದರಲ್ಲಿ ಸಿಲುಕಿರ್ಬೋದು, ನಾವು ತಪ್ಪೇ ಮಾಡಿದ್ದಾರೆ ಅಂತ ಹೇಗೆ ಹೇಳಕ್ ಸಾಧ್ಯ?
ಬಟ್ ಅವ್ರದ್ದೇನೇ ಇರ್ಬೋದು, ಬಟ್ ನಾಳೆ ಹಿಯರಿಂಗ್ ಇರೋದ್ರಿಂದ
ಹಂಗಿಲ್ದೇನೆ ಸರ್ ಇಷ್ಟೊಂದು ಆಗ್ತಿರುತ್ತೆ.
ಇಲ್ಲ, ಸಮ್ಟೈಮ್ಸ್ ನೋಡಿ, ಸಮ್ಟೈಮ್ಸ್ ಖಂಡಿತವಾಗಿಯೂ ಆಗತ್ತೆ. ಸಮ್ಟೈಮ್ಸ್ ತಪ್ಪು ಮಾಡಿದ್ರೇನೆ ಸಿಗಾಕೊಬೇಕು ಅಂತಿಲ್ಲ. ಹಾಗಾಗಿದ್ರೆ ಬೆಂಗಳೂರು ಫುಲ್ ಜೈಲ್ ಆಗ್ಬೇಕಾಗಿತ್ತು. ಇಷ್ಟೊಂದು ಜನ ಹೋಗ್ತಾರೆ, ಆಚೆ ಬರ್ತಾರೆ. ಸೊ ಹಾಗಾಗಿ
ಸಬ್ಸ್ಟಾನ್ಷಿಯಲ್ ಎವಿಡೆನ್ಸ್ ಇಲ್ದಾನೆ ಈಗ ಕಸ್ಟಡಿ ತಗೊಳಕ್ಕಾಗತ್ತಾ? ಇಷ್ಟು ಈಸಿಯಾಗಿ ಅರೆಸ್ಟ್ ಮಾಡ್ಬಿಟ್ಟು ಇಷ್ಟು ದೊಡ್ಡ ವ್ಯಕ್ತಿ.
ಅಲ್ಲ, ಅದು ಇಲ್ಲ ಇಲ್ಲ ನೋಡಿ, ಏನೋ ಎವಿಡೆನ್ಸು, ಸರ್ಕಮ್ಸ್ಟೆನ್ಸು, ಇವಾಗ ನೋಡಿ ಇಲ್ಲಿ ಬಂದಿರ್ತೀವಿ, ಇಲ್ಲೊಂದು ಏನೋ ಒಂದು ಘಟನೆ ನಡೀತದೆ, ಎಲ್ಲ ಅಕ್ಕಪಕ್ಕದಲ್ಲಿ ನಡೀತದೆ, ಇಲ್ಲಿ ಹೋದವ್ರಿಗೆ ಎಲ್ಲರಿಗೂ ಕೂಡ ಎಲ್ಲರನ್ನೂ ಕರೆದು ಎನ್ಕ್ವೈರಿ ಮಾಡ್ತಾರೆ.
ಹೌದು,
ಎಷ್ಟೋ ಸಮಯ ಆ ಜಾಗದಲ್ಲಿ ಅವ್ರು ಇದ್ರು ಅಂದ್ರೆ ಅವ್ರ ಪಾಪ ಅವ್ರು ಏನು ಮಾಡಿರೋದೇ ಇಲ್ಲ, ಅವ್ರನ್ನು ಕೂಡ ಕಸ್ಟಡಿ ತಗೊಳ್ಳುವಂಥ ಚಾನ್ಸಸ್ಗಳು ಇರ್ತೈತೆ, ಸಿಚುಯೇಷನ್ಸ್ಗಳು ಕ್ರಿಯೇಟ್ ಆಗುತ್ತೆ ಆ ಥರ. ಅಥವಾ ಇವ್ರನ್ನ ಸಿಲ್ಸ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ಅನ್ನೋದು ಅಷ್ಟೇ ನನ್ನ ಉದ್ದೇಶ.
ಸರ್, ಈಗ ನಾಳೆಗೇನು ಆರೋಪಿಗಳನ್ನ ಕರ್ಕೊ ಬರ್ತಾರ ಹೇಗೆ
ಈಗ ಜೇಸಿಲಿ
ಇಲ್ಲ, ಕರ್ಕೊಂಡ್ ಬರಲ್ಲ.
ಅಥವಾ?
ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟಲ್ಲಿ ನಾಳೆ ಜಸ್ಟ್ ಒಂದು ಎಗೇನ್ ಇನ್ನೊಂದು ಡೇಟ್ ಹೋಗುತ್ತೆ. ಅದಾದ್ಮೇಲೆ ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಬೇಲ್ ಮೂವ್ ಮಾಡೋದು, ಅದು ಮತ್ತೊಂದು ಮತ್ತೊಂದು ಆಮೇಲೆ ನಡೆಯುವಂಥದ್ದು.